ನಮಸ್ಕಾರ ವೀಕ್ಷಕರೇ, ಇವತ್ತು ಮಕ್ಕಳು ಕೂಡ ತಿನ್ನೋ ಥರ ಕ್ಯಾಪ್ಸಿಕಂ ಚಿತ್ರಾನ್ನ 5 ನಿಮಿಷದಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನು ಆಯಿಲ್ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದಾದ್ಮೇಲೆ ಸಾಸಿವೆ, ಜೀರಿಗೆ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ. ಸಾಸಿವೆ ಸ್ವಲ್ಪ ಸಿಡ್ದಿದ್ದಾದ್ಮೇಲೆ 1 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಬ್ರೌನ್ ಕಲರ್ ಬರಬೇಕು, ಆ ರೀತಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಒಂದಿಡಿ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಕಡಲೆ ಬೀಜನೂ ಅಷ್ಟೇ ಬ್ರೌನ್ ಕಲರ್ ಬರಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದರೆ ತಿನ್ನೋದಕ್ಕೆ ಚಿತ್ರಾನ್ನದಲ್ಲಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಮೊದಲಿಗೆ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಮೀಡಿಯಂ ಸೈಜ್ನಲ್ಲಿ ಕ್ಯಾಪ್ಸಿಕಮ್ ಹಚ್ಕೊಂಡಿದ್ದೀನಿ. ಒಂದು 4 ಹಸಿಮೆಣಸಿನ್ಕಾಯಿನ ಮಧ್ಯಕ್ಕೆ ಸೀಳ್ಬಿಟ್ಟು ಹಾಕೋತಾ ಇದ್ದೀನಿ. ಮೊದಲಿಗೆ ಯಾಕೆ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ ಅಂತಂದರೆ ಎಣ್ಣೆನಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಎಣ್ಣೆನಲ್ಲಿ ಎಷ್ಟು ರೋಸ್ಟ್ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ ಚಿತ್ರಾನ್ನದಲ್ಲಿ ತಿನ್ನೋದಕ್ಕೆ. ಕ್ಯಾಪ್ಸಿಕಮ್ಮು ಸಾಫ್ಟ್ ಆಗಬೇಕು, ಆ ರೀತಿ ನಾವು ಫ್ರೈ ಮಾಡಿಕೊಂಡ್ರೆ ಮಕ್ಕಳು ಕೂಡ ತಿಂತಾರೆ. ಚಿತ್ರಾನ್ನದಲ್ಲಿ ಹಾಕಿ ತಿನ್ಸಿದ್ರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ ನಾನು ಕ್ಯಾಪ್ಸಿಕಮ್ ತಿಂತಿದ್ದೀನಿ ಅಂತ. ಎಷ್ಟೊಂದು ಮಕ್ಕಳು ತಿನ್ನೋದೇ ಇಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ ತಿಂತಾರೆ ಮಕ್ಕಳು ಕೂಡ. ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿನ ದಪ್ಪನಾಗೆ ಸ್ವಲ್ಪ ಮೀಡಿಯಮ್ ಸೈಜ್ನಾಗೆ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಹೋದರೆ ಸಾಕು ಈರುಳ್ಳಿನಲ್ಲಿ. ಈ ಥರ ಚಿತ್ರಾನ್ನ 5 ನಿಮಿಷಕ್ಕೆ ಮಾಡಾಕ್ಬಿಡ್ಬೋದು. ಒಂದು ಕ್ಯಾಪ್ಸಿಕಮ್ಮು ಈರುಳ್ಳಿ ಇದ್ದರೆ ಇನ್ನು ಮಿಕ್ಕಿದ್ದೆಲ್ಲ ಆಪ್ಷನಲ್ಲೂ ನಿಮಗೆ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ತುಂಬ ಈಸಿ ಐತೆ, ಒಂದು 5 ನಿಮಿಷಕ್ಕೆ ಮಾಡ್ಬೋದು. ತುಂಬ ಎಮರ್ಜೆನ್ಸಿ ಇರ್ಬೇಕಾದ್ರೆ ಈ ಟಿಫನು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದುವೇ ಮನೇಲಿ ಅಡುಗೆ ಮಾಡ್ತಾರಲ್ಲ, ಬೆಳಗ್ಗೆ ತಿಂಡಿ ಮಾಡಿದ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಈ ರೀತಿ 5 ನಿಮಿಷಕ್ಕೆ ಆರಾಮಾಗಿ ಮಾಡಿಬಿಡ್ಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನು ಅರಿಶಿನ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. 1 ನಿಮಿಷ ಬಿಡ್ದಲ್ಲೇ ಫ್ರೈ ಮಾಡ್ಕೊಳ್ಳಿ. ಇಷ್ಟೇ ಹಾಗೆ ಹೋಯ್ತು ಚಿತ್ರಾನ್ನ. ಕ್ಯಾಪ್ಸಿಕಮ್ ಚಿತ್ರಾನ್ನ ಸೂಪರಾಗಿರುತ್ತೆ ಈ ರೀತಿ ಮಾಡ್ಕೊಂಡು ತಿಂದರೆ. ಈ ರೆಸಿಪಿಗೆ ಜಾಸ್ತಿ ಐಟಮ್ಸೇ ಯೂಸ್ ಮಾಡಿಲ್ಲ, ಮನೆಯಲ್ಲಿ ಮಾಮೂಲಿಯಾಗಿ ನಾವು ಯೂಸ್ ಮಾಡ್ತೀವಲ್ಲ ಅದೇ ಹಾಕ್ಬಿಟ್ಟು ಮಾಡೋದು ತುಂಬ ಈಸಿಯಾಗಿರುತ್ತೆ. ಇವಾಗ ವೀಕ್ಷಕರೇ, ನಿಮಗೆ ಗೊಜ್ಜು ನೀವು ಅನ್ನಕ್ಕೆ ಎಷ್ಟು ಕಲಸ್ಕೋತಿರೋ ಗೊಜ್ಜುನ ಅಷ್ಟೊಂದು ಮಾತ್ರ ಬಾಣಲಿಲಿ ಬಿಟ್ಕೊಂಡು ಇನ್ನು ಮಿಕ್ಕಿದಂಥ ಗೊಜ್ಜುನ ಸೈಡಿಗೆ ಎತ್ತಿಟ್ಕೊಳ್ಳಿ ಒಂದು ಬಟ್ಲಿಗೆ. ಆಮೇಲೆ ಇನ್ನೊಂದ್ಸಲ ಬೇಕಾದ್ರೆ ಅದನ್ನು ಕಲಸ್ಕೊಂಡು ತಿನ್ಬೋದು. ಇವಾಗ ರೈಸ್ ಹಾಕೋತಾ ಇದ್ದೀನಿ. ಸೋನಾ ಮಸೂರಿ ಅಕ್ಕಿ ಅನ್ನ ಇದು ಮಾಡ್ಕೊಂಡಿರೋದೆ ನಾನು. ಇದೇ ರೀತಿ ಸೊಸೈಟಿ ಅಕ್ಕಿ ಅನ್ನದಲ್ಲೂ ನೀವು ಮಾಡ್ಕೋಬೋದು. ಇಬ್ಬರು ಹೊಟ್ಟೆ ತುಂಬ ಆಗುವಷ್ಟು ನಾನು ಕಲಿಸ್ಕೋತಾ ಇದ್ದೀನಿ. ಇಬ್ಬರು ಹೊಟ್ಟೆ ತುಂಬ ತಿನ್ಬೋದು ಆ ರೀತಿ. ಇವಾಗ ಚೆನ್ನಾಗಿ ಒಂದ್ಸಲ ಕಲಿಸ್ಕೊಳ್ಳಿ ಚಿತ್ರಾನ್ನನ. ಅನ್ನದೊಳಗೆ ಗೊಜ್ಜು ಚೆನ್ನಾಗಿ ಕಲಿಸ್ಕೊಂಡ್ರೆ ಒಂದು ನಿಮಿಷ ಕೈ ಬಿಡ್ದಂಗೆ ಕಲಿಸ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ನಾವು ಎಷ್ಟು ಕಲಿಸ್ತೀವೋ ಗೊಜ್ಜುಗಳಲ್ಲಿ ಅಷ್ಟು ಚೆನ್ನಾಗಿ ಅನ್ನಕ್ಕೆ ಇಟ್ಕೊಳ್ಳುತ್ತೆ.
ಅನ್ನನ ಗೊಜ್ಜಿನಲ್ಲಿ ಕಲಸಿದ್ದಾದ್ಮೇಲೆ ಅರ್ಧ ನಿಂಬೆಹಣ್ಣ ಹಿಂಡ್ಕೋತಾ ಇದ್ದೀನಿ. ನೀವು ಗೊಜ್ಜನ್ನ ಸೈಡಲ್ಲಿ ತೆಗೆದಿಟ್ಕೊಂಡಿದ್ರಲ್ಲ, ಅದಕ್ಕೂ ಸಹ ನಿಂಬೆಹಣ್ಣನ್ನ ಹಿಂಡ್ಕೊಬಿಡಿ. ಇವಾಗ ಒಂದ್ಸಲ ಕಲಸ್ಕೊಬಿಟ್ರೆ ಚಿತ್ರಾನ್ನ ರೆಡಿ ಆಗೋಗುತ್ತೆ. ನೋಡಿ, ಎಷ್ಟು ಈಸಿಯಾಗಿ 5 ನಿಮಿಷಕ್ಕೆ ಮನೇಲಿರುವಂಥ ಪದಾರ್ಥಗಳನ್ನೇ ಹಾಕ್ಬಿಟ್ಟು ಈಸಿಯಾಗಿ ಮಾಡ್ಕೋಬೋದು ಟಿಫನ್ನ. ನೀವು ನಿಮ್ಮ ಮನೇಲಿ ಒಂದ್ಸಲ ಈ ರೀತಿ ರೈಸ್ನ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತ ಅಂದರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.